ಚಿಕ್ಕೋಡಿಯ ಮೇಖಳಿ ಗ್ರಾಮ ಪಂಚಾಯಿತಿಗೆ ಅಲ್ಲಿನ ನಾಗರಿಕರು ಮುಳ್ಳಿನ ಬೇಲಿ ಹಾಕಿದ ಘಟನೆ ನಡೆದಿದೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಮೇಖಳಿ ಗ್ರಾಮ ಗ್ರಾಮದ ಗೈವಾನ ಜಾಗದಲ್ಲಿ ಶೆಡ್ ನಿರ್ಮಾಣ ಮಾಡಿಕೊಂಡಿರುವ ಗ್ರಾಮದ ಕೆಲವು ಪ್ರಭಾವಿಗಳು ಶೆಡ್ ಬಾಡಿಗೆ ಹಣ ಪಂಚಾಯತಿಗೆ ನೀಡದೆ ಅವರೇ ಪಾವತಿಸಿಕೊಳ್ಳುತ್ತಿದ್ದಾರೆ. ಗ್ರಾಮದ ಬೇರೆ ಯಾವ ವ್ಯಕ್ತಿಯೂ ಗೈರಾನ ಜಾಗದಲ್ಲಿ ಶೆಡ್ ನಿರ್ಮಾಣಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಈ ಹಿನ್ನೆಲೆಯಲ್ಲಿ ಗ್ರಾಮದ ಎಸ್ಸಿ ಎಸ್ಟಿ ಸಮುದಾಯದ ಜನರಿಗೆ ಮೂಲಭೂತ ಸೌಕರ್ಯ ಒದಗಿಸದ ಹಿನ್ನೆಲೆಯಲ್ಲಿ ಮೇಖಳಿ ಗ್ರಾಮದ ಕೆಲ ಜನರಿಂದ ಗ್ರಾಮ ಪಂಚಾಯತಿಗೆ ಮುಳ್ಳಿನ ಬೇಲಿ ಹಾಕಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಅದ್ರ ಸಂಬಂಧ ಇವತ್ತು ಸ್ವಲ್ಪ ಎಲ್ಲರೂ ಮನವಿ ಕೊಟ್ಟಿದ್ದಾರೆ. ಮತ್ತು ಈಗ ಕೆಲವೊಂದು ಎಸ್ ಸಿ ಎಸ್ ಟಿ ಸಮಾಜದ ಬಗ್ಗೆ ಸಂಬಂಧಪಟ್ಟಂಗೆ ಕೆಲಸಗಳು ಆಗ್ಬೇಕಾಯ್ತು ಪೆಂಡಿಂಗ್ ಅದಾವೆ, ಅದ್ರ ಬಗ್ಗೆನೂ ಮನವಿ ಕೊಟ್ಟಾರ. ಈಗ ಅದನ್ನು ಎರಡು ವಿಷಯ ಚರ್ಚೆ ಮಾಡೋಕೆ ಈಗ ಹದಿನೇಳನೇ ತಾರೀಕು ಎಲ್ಲ ಗ್ರಾಮಸ್ಥರು ಮತ್ತು ಎಲ್ಲ ಸದಸ್ಯರು ಕೂಡಿ ಒಂದು ಸಾಮಾನ್ಯ ಸಭೆ ಕರೆದು ಒಂದು ನಿರ್ಣಯ ಮಾಡೋಣ ಅಂತೇಳಿ ಇದು ಮಾಡೋರು. ಹದಿನೇಳನೇ ತಾರೀಕು ನಾನು ಇಲ್ಲಿ ಹಾಜರಿರ್ತೀನಿ, ಎಲ್ಲ ಸದಸ್ಯರು, ಅಧ್ಯಕ್ಷರು, ಎಲ್ಲ ಎಸ್ ಸಿ ಸಮಾಜ ಮುಖಂಡರು ಎಲ್ಲರೂ ಇರ್ತಾರೆ. ಅದು ಒಂದು ನಿರ್ಣಯ ಮಾಡೋಣ.
ಸರ್, ಪಂಚಾಯತಿ ಬಾಗಿಲಿಗೆ ಮುಳ್ಳು ಕುರಿ ಹಚ್ಚಿದ್ರಂತ ಮಾಹಿತಿ, ಅದು ಯಾವ ಕಾರಣಕ್ಕಂತ, ಯಾರು ಹಚ್ಚಿದ್ರು?
ಹಾಂ, ಇಲ್ಲ ಅಂದ್ರೆ ಅವ್ರು ಮನವಿ ಕೊಟ್ಟರು ಅದು ಸರಿಯಾಗಿ ಇದಾಗಿಲ್ಲ ಅಂತೇಳಿ ಸ್ವಲ್ಪ ಸ್ಪಂದಿಸಿಲ್ಲ ಅಂತೇಳಿ ಅವ್ರು ಇದನ್ನು ಮಾಡಿದ್ರು.
ಹ್ಞೂ.
ಈಗ ಎಲ್ಲರೂ ಕೂಡ ಶಾಂತಿಯುತವಾಗಿ ಇದನ್ನು ಮಾಡ್ರೆ ಹದಿನೇಳನೇ ತಾರೀಕು ಎಲ್ಲ ಸಮಾಜದವ್ರು ಕೂಡಿ ಅದನ್ನೊಂದು ಡಿಸಿಷನ್ ಮಾಡ್ತಾರೆ ಪಂಚಾಯತಿಯವರು ಎಲ್ಲರೂ ಕೂಡಿ.
ಅಂದ್ರೆ ಅವ್ರಿಗೆ ನೀವು ಸರಿಯಾದ ರೀತಿ ಸ್ಪಂದಿಸಿಲ್ಲ ಅಂತ.
ಇಲ್ಲರಿ, ಅದು ಈಗ ಅರ್ಧ ಇದನ್ನು ಮಾಡಿದ್ರೆ ಈಗ ಅದನ್ನ ನೋಟಿಸ್ ತೆಗಿಬೇಕಾಗಿತ್ತು, ಆ ಒಂದು ಮೂರು ನಾಲ್ಕು ಇದನ್ನು ಮಾಡಿದ್ರೆ ತೆರವುಗೊಳಿಸಿದ್ರಿ. ಆ ನಂತರ ಅದು ಕರೆಕ್ಟಾಗಿ ಒಂದು ಡಿಸಿಷನ್ ಆಗಲಿಲ್ಲ, ಅರ್ಧ ಜನ ತೆಗಿನು ಅರ್ಧ ಜನ ಬೇಡ ಅಂತ ಹೇಳಿ ಅದಕ್ಕೆ.